ಸುಧಾಕರಾಗ್ನಿಲಯನೌ ಭೃಂಗೀ ವಿನೋದಾಶಯ ಮಹಾಗಣಪತಿಂ ಮನಸ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯ ನಾಟಕಾದಿ ಪ್ರಿಯಂ ಮಹಾಕಾವ್ಯ ನಾಟಕಾದಿ ಪ್ರಿಯಂ ಮೂಷಿಕವಾಹನ ಮೋದಕ ಪ್ರಿಯಂ. ಆ ಆ ಆ ಆದ್ದರಿಂದ ಈ ನಾಟಕದಲ್ಲಿ ಯಾವುದೇ ಲೋಪದೋಹಗಳು ಕಂಡು ಬಂದಾಗಿಯೂ ಅವುಗಳನ್ನು ಅಂಶಕ್ಷೀರ ನ್ಯಾಯದಂತೆ ಮನ್ನಿಸಿ ನಮ್ಮ ಕಲಾ ಸಂಘದವರನ್ನು ಪ್ರೋತ್ಸಾಹಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮಾದೇವ ಬಾರೆಯ ನೀ ದರುಶನವ ನೀಡೆಯ.
ಭಜ ಶರಣಂ ನಿಜ ಗುಣಂ ಭಜ ಕಾವನಂ ಪಾವನಂ.
ಸಹೋದರ
ಸಹೋದರ, ಭಜ ಶರಣಂ ನಿಜ ಗುಣಂ ಭಜ ಕಾವನೋ ಪಾವನೋ. ಅಜ ಜನಕ ಸುಜನೈಕ್ಯ ಶರಣ್ಯಂ ಅಜ ಜನಕಂ ಜನೈಕ್ಯ ಶರಣ್ಯಂ ಭಜ ಶರಣಂ ನಿಜ ಗುಣಂ ಭವ ಕಾವನೋ ಪಾವನೋ.
ಸಹೋದರ,
ಅಣ್ಣ, ವೇದಾಂತಾಗಮ ವೇದಿತ ಶರಣೋ ವೇದಾಂತಾಗಮ ವೇದಿತ ಶರಣ್ಯಂ ಶ್ರೀದಯತಾತ್ಮಕನೋದಿತ ಕೃತ್ಯಂ. ಅಣ್ಣ,
ಸಹೋದರ,
ಶ್ರೀದಯತಾತ್ಮ ವಿನೋದಿತ ಕೃತ್ಯಂ ಭಜ ಶರಣಂ ನಿಜ ಗುಣಂ ಭವಕಾವನೋ ಪಾವನೋ.
ಸಹೋದರ,
ಅಣ್ಣ,
ನಮಸ್ತೆ ಸಕಲೋದ್ಧಾರ, ನಮಸ್ತೆ ಸಕಲೇಶ್ವರ, ನಮಸ್ತೆ ಸರ್ವ ಸಂಪೂರ್ಣ, ನಮಸ್ತೆ ಸರ್ವಕಾರಣ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ, ಉತ್ತಿಷ್ಠ ಗರುಡಧ್ವಜ, ಉತ್ತಿಷ್ಠ ಕಮಲಾಕಾಂತ, ತ್ರೈಲೋಕ್ಯಂ ಮಂಗಳಂ ಗುರು.
ನಿಲ್ಲಿರಿ, ಒಳಗಡೆ ಹೋಗಕೂಡದು.
ನಾವು ಸ್ವಾಮಿಯ ಸಂದರ್ಶನಾರ್ಥಿಗಳು, ನಮ್ಮನ್ನು ತಡೆಯಬೇಡಿ, ದಾರಿ ಬಿಡಿ.
ನಿಲ್ಲಿ, ನುಗ್ಗಬೇಡಿ, ಇದು ಸಮಯವಲ್ಲ.
ಸ್ವಾಮಿಯ ಸಂದರ್ಶನಕ್ಕೆ ಯಾವಾಗಲೂ ಸಮಯವೇ.
ಈಗಿಲ್ಲ.
ಏಕಿಲ್ಲ?
ಶ್ರೀ ಲಕ್ಷ್ಮೀನಾರಾಯಣನ ಅಂತವಿಳಾಸದ ಸಮಯವಿದು. ಒಳಗೆ ಯಾರನ್ನು ಬಿಡಕೂಡದೆಂದು ನಮಗೂ ಅಪ್ಪಣೆಯಾಗಿರುವುದು.
ಸ್ವಾಮಿಯ ಸಂದರ್ಶನಕ್ಕೆ ಯಾವ ಅಡ್ಡಿಯೂ ಇಲ್ಲವಲ್ಲ, ಬೇಕಾದಾಗೆಲ್ಲ ಬರಬಹುದೆಂದು ನಮಗೂ ಅಪ್ಪಣೆಯಾಗಿರುವುದು. ದಾರಿ ಬಿಡಿ, ಅಡ್ಡಿ ಮಾಡುವುದು ದೋಷವು.
ನಿಮ್ಮನ್ನು ಒಳಗಡೆ ಬಿಡುವುದೇ ದೋಷವು.
ಇದೇನಿದು ಅಸಬದ್ಧವಾದ ಮಾತು?
ನೀವಾಡುವುದು ಅಸಂಬದ್ಧ. ತ್ರಿನೇತ್ರ, ಚತುರ್ಮುಖ, ಸಹಸ್ರಾಕ್ಷ ಅಂತವರೇ ಬಂದರು ಬಿಡದಂತ ನಾವು ನಿಮ್ಮಂತ ಬಡಜೋಗಿಗಳನ್ನು ಬಿಟ್ಟೆವೆ. ಸುಮ್ಮನು ಹೊರಟು ಹೋಗಿ.
ಭಗವಂತನು ಅಧಿಕಾರ, ಐಶ್ವರ್ಯ ಇತ್ಯಾದಿಗಳ ಅಂತಸ್ತಿಗೆ ತಕ್ಕಂತಿಲ್ಲ. ಆತನು ಸರ್ವರಿಗೊಂದೇ, ಆತನು ಎಲ್ಲರಿಗೂ ಬೇಕಾದವನು.
ನೀವು ಬಡಜೋಗಿಗಳು, ನಿಮಗೆಲ್ಲವೂ ಒಂದೇ.
ಭಗವಂತನ ವಿಷಯದಲ್ಲಿ ಅಂತಹ ಭೇದ ಭಾವ ಇಲ್ಲವಲ್ಲ.
ನಮ್ಮೊಡನೆ ಚರ್ಚೆ ಮಾಡದೆ ಬಂದಿರುವಿರಾ? ಸುಮ್ಮನೆ ಆಚೆ ಹೋಗಿ.
ಬಾಗಿ
ಬಾಗಿಲು ಕಾಯೋ ನಿಮ್ಮೊಡನೆ ನಾವು ಚರ್ಚೆ ಮಾಡಲು ಬಂದಿಲ್ಲ.
ಈಗಾಗುವುದಿಲ್ಲ.
ದರ್ಶನ ಮಾಡಿಕೊಂಡು ಹೋಗುವ ವಿಷಯದಲ್ಲಿ ನಿಮ್ಮ ಪ್ರಯತ್ನಗಳೆಂದು ಸಾಗಲಾರದು.
ಮರ್ಯಾದೆ ಮೀರಿ ಮಾತನಾಡುವುದು ನಿಮಗೂ ಒಳ್ಳೆಯದಲ್ಲ. ಪಿತ್ತಗೇನಾರು ನತ್ತಿಗೆ ಇರುವುದೇ?
ವಿನಾಶಕಾಲೇ ವಿಪರೀತ ಬುದ್ಧಿ. ದೇವರ ದರ್ಶನಕ್ಕೆ ಅಡ್ಡಿ ಮಾಡಿದೆ ಅಲ್ಲದೆ ಒಡೆಯದಕ್ಕೂ ಕೈ ಎತ್ತುವಿರಾ?
ಇಂತಹ ರಾಜಸ ತಾಮಸ ಗುಣವುಳ್ಳವರನ್ನು ದೇವರ ಸನ್ನದ್ಧದಲ್ಲಿ ಇರಲು ಯೋಗ್ಯರಲ್ಲ. ನಾರಾಯಣ
ನಾರಾಯಣ
ಛೀ, ತೊಲಗಿ ತೊಲಗಿ.
ಛೀ, ಬಡಜೋಗಿ, ತೊಲಗಿ ತೊಲಗಾಡಿ.
ಸ್ವಾಮಿಯ ದರ್ಶನ ಕೈದ ತಾಪ ಶರಂ ತಡದ ದೋಷ ನೀನುಗಳು ಭೂಪತಿ ತನಕ್ಕೆ ದುರ್ಗತಿಯೇ ಕೂಪಂ ನಿಮಗೆ ತಪ್ಪದೆಮ್ಮೆಯ ಶಾಪಂ.
ದಿಂದೀವಿಗಳು ತನಗೆ ದುರ್ಗತಿ ನಿಮಗೆ ತಪ್ಪದೆಮ್ಮೆಯ ಶಾಪಂ.
ಆ
ನಾರಾಯಣ.
ಈಗ ತಾನೇ ಇಲ್ಲಿದ್ದವರು ಎಷ್ಟು ಬೇಗನೆ ಮಾಯವಾದರು. ಘೋರವಾದ ಶಾಪವನ್ನು ಕೊಟ್ಟು ಹೊರಟೇ ಹೋದರಲ್ಲ. ಈಗ ನಾವೇನು ಮಾಡುವುದು?
ಅವರು ಮಹಾತಪಸ್ವಿಗಳಾಗಿರಬಹುದು. ನಾವು ದುರಹಂಕಾರರಾಗಿ ಅವರನ್ನು ಕೆರಳಿಸದೇ ಅನುಚಿತವು.
ಭೂಮಿಗೆ ಬಿದ್ದ ದುರ್ಗತಿಗಳಂತೆ ಶಾಪ ಕೊಟ್ಟು ಹೊರಟು ಹೋದರಲ್ಲ. ನಮ್ಮ ಗತಿ, ಮುಂದಿನ ಗತಿ.
ಸೋದರ ಸಹೋದರ, ಹೀಗೆ ಗೋಳಾಡಿದರೆ ವಿಪ್ರರ ಶಾಪವು ತಪ್ಪುವುದೇ?
ಅಣ್ಣ,
ಸಹೋದರ,
ಆ ವಿಧಿ ವಿಧಿ ಮುನಿ ಶಾಪ ಘಟಿಸಿತೆ. ಆ ವಿಧಿ ವಿಧಿ
ಸಹೋದರ, ಅಯ್ಯೋ
ಆ ವಿಧಿ ವಿಧಿ ಮುನಿ ಶಾಪ ಘಟಿಸಿತೆ. ಆ ವಿಧಿ ವಿಧಿ
ಸಹೋದರ,
ಸಹೋದರ ಜನಿಸಲೆಂತ ಕಾಟ ಜನನವೇ ವಿಕಟ.
ಸಹೋದರ,
ಜನಿಸಲೆಂತ ಕಾಟ ಜನನವೇ ವಿಕಟ.
ಇನಿತು ಸಂಕಟವ ಸೈರಿಸಲಾರೆ.
ಸಹೋದರ
ಅಣ್ಣ, ಇನಿತು ಸಂಕಟವ ಸೈರಿಸಲ ಆ ವಿಧಿ ವಿಧಿ ಮುನಿ ಶಾಪ ಘಟಿಸಿತೆ ಆ ವಿಧಿ ವಿಧಿ. ಈ ಸಂಕಟ ಈ ಸಂಕಟವನ್ನ ದೂರ ಮಾಡುವುದು ಆದರೂ ಹೇಗೆ? ಮುಂದೆ ಏನು ಗತಿ ಅಣ್ಣ?
ಸಹೋದರ, ಈಗ ಆಪತ್ಕಾಲದಲ್ಲಿ ವ್ಯಸನಕ್ಕೆ ಅವಕಾಶ ಮಾಡಿಕೊಡಬಾರದು. ಧೈರ್ಯವನ್ನು ತಂದುಕೊಂಡು ಈ ಸಂಕಟವನ್ನು ಪರಿಹರಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ಆಪದ್ ಬಾಂಧವನಾದ ನಾರಾಯಣನೇ ನಮಗೆ ದಿಕ್ಕು, ಆತನನ್ನೇ ಪ್ರಾರ್ಥಿಸೋಣ.
ನಿಜ ನಿಜ ಅಣ್ಣ, ನಿನ್ನ ಮಾತು ನಿಜ. ನಾವೀಗಲೇ ಸ್ವಾಮಿಯ ಸನ್ನಿಧಿಗೆ ಹೋಗಿ ನಮ್ಮ ದುಃಖವನ್ನ ಕೋರಿಕೊಳ್ಳೋಣ.
ನಡಿ.
ಬಾ ಬಾ ಸಹೋದರ.
ಸ್ವಾಮಿ, ಸ್ವಾಮಿಯ ನೆನೆದು ಹಾಡುವೆನಾ, ಸ್ವಾಮಿಯ ನೆನೆದು ಹಾಡುವೆನಾ, ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನಾ, ರಾಯರೇ ರಾಯ ಈ ಮಹಾರಾಯ, ರಾಯರ ರಾಯ ಈ ಮಹಾರಾಯ, ಆಡಿದ ನೋಡಿರಿ ಅದ್ಭುತ ಲೀಲೆಯ, ಆಡಿದ ನೋಡಿರಿ ಅದ್ಭುತ ಲೀಲೆ, ಸ್ವಾಮಿಯ ನೆನೆ ಹಾಡುವಿನ ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವಿನ. ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷ ಪಾತ್ರಧಾರಿ, ನಾಯಕನೆಂದರೆ ಈತನೇ ಶ್ರೀ, ನಾಯಕನೆಂದರೆ ಈತನೇ ಶ್ರೀಹರಿ, ಲಕ್ಷ್ಮಿಯ ಹೃದಯವೇ ಮನೋವಿ, ಲಕ್ಷ್ಮಿಯ ಹೃದಯ ಮನೋವಿಹಾರಿ, ಸ್ವಾಮಿಯ ನೆನೆ ಹಾಡುವೆನ ದೇವನ ನೆನೆ ಇಲ್ಲ ಭಯ, ಸ್ವಾಮಿಯ ನೆನೆ ಹಾಡುವೆನ. ಸ್ವಾಮಿ, ಇದು ನಮಸ್ಕರಿಸುವುದು. ಪರಮಾತ್ಮ ಸದಾ ಕಾಲದಲ್ಲಿಯೂ ನಸು ನಗೆಯಿಂದ ನನ್ನ ಜೊತೆಯಲ್ಲಿ ಕಾಲವನ್ನು ಕಳೆಯುತ್ತಿದ್ದ ತಾವುಗಳು ಎಂದೇಕೆ ಈ ರೀತಿ ಕಾಂತಿಹೀನರಾಗಿರಲು ಕಾರಣವೇನು ಸ್ವಾಮಿ?
ದೇವಿ, ಪ್ರಕ್ಷುಬ್ಧತೆಯ ಪ್ರಸಂಗವೊಂದು ಒದಗಿ ಬಂದಿದೆ.
ಹ್ಮ್
ಅದಕ್ಕಾಗಿ ನನ್ನ ಮನಸ್ಸು ಚಿಂತೆಗೀಡಾಗಿದೆ ದೇವಿ.
ಅಂಥ ಪ್ರಸಂಗವೇ ಎಲ್ಲಿ, ಯಾವ ಲೋಕದಲ್ಲಿ ಪ್ರಭು?
ಯಾವ ಲೋಕವಾದರೇನು, ಯಾರಾದರೇನು ದೇವಿ, ತಪ್ಪು ತಪ್ಪೇ ತಾನೇ.
ಹಾಗಾದ್ರೆ ಅಂತಹ ತಪ್ಪನ್ನು ಮಾಡಿದವರಾರು?
ದೇವಿ, ಮದ ಮೋಹ ಕ್ರೋಧಗಳಿಗೆಲ್ಲ ಮೂಲವಾದದ್ದು ಪಾಪದ ಫಲವಾದರೆ ಅಹಂ ಎಂಬುದು ಕೂಡ ಪಾಪದ ಫಲವೇ. ಪಾಪವು ಸುಲಭವಾಗಿ ಮಾಡತಕ್ಕದ್ದಲ್ಲ. ಕೋಪದ ತಾಪದಲ್ಲಿ ಬೆಂದವನು ಅದನ್ನು ಮಾಡಬಲ್ಲ.
ಹಾಗಾದ್ರೆ ಅದಕ್ಕೆ ತಕ್ಕ ಫಲ?
<laughs> ಅದನ್ನು ಅನುಭವಿಸಿಯೇ ತೀರಬೇಕು ದೇವಿ.
ಸ್ವಾಮಿ, ಹಾಗಾದ್ರೆ ಆ ತಪ್ಪಿಗೆ ಶಿಕ್ಷೆಯನ್ನು ದೇವ?
<laughs> ಕ್ಷಣಕಾಲ ಕಾದು ನೋಡು ದೇವಿ, ನಿನಗೇ ತಿಳಿಯುವುದು.
ಹಾಗೆ ಆಗಲಿ.
ಬಾ.
ಗೋವಿಂದ ಹರಿಯೇ ಗೋವಿಂದ, ಗೋವಿಂದ ಹರಿಯೇ ಗೋವಿಂದ, ಹರಿಯೇ ಗೋವಿಂದ, ಹರಿಯೇ ಗೋವಿಂದ.
ನಾರಾಯಣ ನಾರಾಯಣ, ಕಾಪಾಡು ಕಾಪಾಡು,
ನಮ್ಮನ್ನು ಕಾಪಾಡು, ಕಾಪಾಡು.
ಏಕೆ, ಏನಾಯಿತು ಜಯ ವಿಜಯರೇ?
ಪರಮಾತ್ಮ, ನಿನಗೆ ತಿಳಿದ ವಿಚಾರ ಯಾವುದಿದೆಯಪ್ಪ?
ನಮ್ಮ ಸಂ
ಮಹಾತ್ಮರ ಶಾಪಕ್ಕೆ ಗುರಿಯಾಗಿದ್ದೇವೆ.
ನಮ್ಮ ಸಂಕಟವನ್ನು ಪರಿಹರಿಸಿ ಕಾಪಾಡು.
ಜಯ ವಿಜಯರೇ, ಬೆಂಕಿಯು ಹುಟ್ಟಿದ ಸ್ಥಳವನ್ನೇ ಸುಡುವಂತೆ ಅಜ್ಞಾನ, ಅವಿವೇಕ, ಅಹಂಕಾರಗಳು ನಿಮ್ಮಲ್ಲಿ ಆಶ್ರಯ ಪಡೆದಿವೆ. ಪೂರ್ವದಲ್ಲಿ ನೀವೀರ್ವರು ದ್ವೇಷಾಸೂಹ್ಯಗಳಿಂದ ಪರಸ್ಪರ ಶಪಿಸಿಕೊಂಡು ಆನೆ ಮೊಸಳೆಗಳಾಗಿ ಹುಟ್ಟಿ ಅನೇಕ ಕಷ್ಟಗಳನ್ನು ಅನುಭವಿಸಿ ಮತ್ತೆ ನನ್ನ ಸನ್ನಿಧಿಗೆ ಬಂದಿದ್ದೀರಿ. ಈಗ ಮಹಾಮೇಧಾವಿಗಳಾದ ಬ್ರಹ್ಮಮಾನಸ ಪುತ್ರರನ್ನೇ ಅಪಮಾನ ಮಾಡಿದ್ದೀರಿ.
ಹೌದು ತಂದೆ, ನಮ್ಮದು ಮಹಾ ಅಪರಾಧ.
ಯಾರೇ ಆಗಲಿ ಅಪರಾಧಕ್ಕೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕಲ್ಲವೇ? ಈಗ ಕೇಳಿರಿ, ಭೂಲೋಕದಲ್ಲಿ ನನಗೆ ಮಿತ್ರರಾಗಿ ಏಳು ಜನ್ಮಗಳನ್ನೆತ್ತಿ ನನ್ನ ಸನ್ನಿಧಿಗೆ ಬರುತ್ತೀರೋ, ಅಥವಾ ನನಗೆ ಶತ್ರುಗಳಾಗಿ ಮೂರು ಜನ್ಮಗಳನ್ನೆತ್ತಿ ನನ್ನ ಸನ್ನಿಧಿಗೆ ಬರುತ್ತೀರೋ?
ಪರಮಾತ್ಮ, ಹೆಚ್ಚು ಕಾಲ ನಿನ್ನ ಸನ್ನಿಧಿಯನ್ನು ಬಿಟ್ಟರೆ ಇರಲಾರೋ ಪ್ರಭು.
ಮೂರು ಜನ್ಮಗಳೇ ಸಾಕು.
ತಥಾಸ್ತು. ದೇವಿ, ನೋಡಿದೆಯಾ?
ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ, ನೀನಿರಲು ಆನಂದವೋ, ವೈಕುಂಠವೇ ಸ್ವರ್ಗವೋ, ಓ ವೈಕುಂಠವೇ ಸ್ವರ್ಗವೋ. ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ, ನೀನಿರಲು ಆನಂದವೋ, ವೈಕುಂಠವೇ ಸ್ವರ್ಗವೋ, ಓ ವೈಕುಂಠವೇ ಸ್ವರ್ಗವೋ. ದೇವಿ, ಶಶಿಯಂತೆ ಮೊಗವೋ ನಗುವೆ ಹುಣ್ಣಿಮೆಯೋ, ಕಡಲಂತೆ ನಿನ್ನಂದವೋ. ಶಶಿಯಂತೆ ಮೊಗವೋ ನಗುವೆ ಹುಣ್ಣಿಮೆಯು, ಕಡಲಂತೆ ನಿನ್ನಂದವೋ. ಕನಸು ಕಾಡುತ್ತಿದೆ ಹಾಸೆ ಮೂಡುತ್ತಿದೆ ಹಿಂದೇಕೋ ಕಾಣೆ. ಕನಸು ಕಾಡುತ್ತಿದೆ ಹಾಸೆ ಮೂಡುತ್ತಿದೆ ಹಿಂದೇಕೋ ಕಾಣೆ. ದೂರ ಸರಿಯುವ ಮನಸ್ಸು ಮಾಡದೆ ಬಳಿಗೆ ಬಾರೆ ಜಾಣೆ. ದೂರ ಸರಿಯುವ ಮನಸ್ಸು ಮಾಡದೆ ಬಳಿಗೆ ಬಾರೆ ಜಾಣೆ, ಬಳಿಗೆ ಬಾರೆ ಜಾಣೆ, ಬಳಿಗೆ ಬಾರೆ ಜಾಣೆ. ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ, ನೀನಿರಲು ಆನಂದವೋ, ವೈಕುಂಠವೇ ಸ್ವರ್ಗವೋ, ಓ ವೈಕುಂಠವೇ ಸ್ವರ್ಗವೋ. ನನಗಾಗಿ ನೀನು ನಿನಗಾಗಿ ನಾನು, ಅದೇ ತಾನೇ ನಿನ್ನಾಸೆಯೋ. ನನಗಾಗಿ ನೀನು ನಿನಗಾಗಿ ನಾನು, ಇದೆ ತಾನೇ ನಿನ್ನಾಸೆಯೋ.
ನೋಡಿ ನಿನ್ನಂದ ಈ ನನ್ನ ಮನ ಹಿಗ್ಗಿ ಹೂವಾಯಿತು. ನೋಡಿ ನಿನ್ನಂದ ಈ ನನ್ನ ಮನ ಹಿಗ್ಗಿ ಹೂವಾಯಿತು. ಮಳೆ ಬಿಲ್ಲು ಕಂಡು ಗಿರಿನವಿಲು ಕುಣಿಯುವ ಹಾಗೆ ನನಗಾಯಿತು. ಮಳೆ ಬಿಲ್ಲು ಕಂಡು ಗಿರಿನವಿಲು ಕುಣಿಯುವ ಹಾಗೆ ನನಗಾಯಿತು, ಹಾಗೆ ನನಗಾಯಿತು, ಹಾಗೆ ನನಗಾಯಿತು. ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ, ನೀನಿರಲು ಆನಂದವೋ, ಓ ವೈಕುಂಠವೇ ಸ್ವರ್ಗವೋ, ಓ ವೈಕುಂಠವೇ ಸ್ವರ್ಗವೋ, ಓ ವೈಕುಂಠವೇ ಸ್ವರ್ಗವೋ, ವೈಕುಂಠವೇ ಸ್ವರ್ಗವೋ, ವೈಕುಂಠವೇ ಸ್ವರ್ಗವೋ.